ಸರ್, ನಮಸ್ತೆ.
ನಮಸ್ತೆ ಸರ್.
ಕುಟುಂಬ ಸಮೇತವಾಗಿ ಎರಡು ಮಕ್ಕಳ ಜೋಡಿಯೂ ಕೂಡ ಇದ್ದೀರಿ. ಇಲ್ಲಿ ಸಾಯಿ ಗುರುಕುಲ ವಿದ್ಯಾಸಂಸ್ಥೆ CBSE ಏನಿದೆ ಹೊನ್ನಾಳಿ ತಾಲೂಕಿನಲ್ಲಿ, ಅದು ಎಚ್ಚಕಡಕಟ್ಟೆಯಲ್ಲಿ ಇರುವಂಥ CBSE ಒಂದೇ ಶಾಲೆ ಇದೆ ಅಂತ ಕೂಡ ನಾನು ಕೇಳಿದ್ದೀನಿ. ನೀವು ಆ ಸ್ಕೂಲಿನಲ್ಲಿ ಶಿಕ್ಷಣವನ್ನು ತಮ್ಮ ಮಗುವಿಗೆ ಯಾವ ಥರ ದಾರಿ ಎಳೆಯುವಂಥ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು?
ಸರ್ ನಮಸ್ತೆ. ನನ್ನ ಹೆಸರು ಸಂತೋಷ್ ನಾಯಕ್ ಅಂತ. ನಮ್ಮೂರು ಹನಮಸಾಗರ, ಇಲ್ಲಿ ಹೊನ್ನಾಳಿಂದ ಒಂದು 5 ಕಿಲೋಮೀಟ್ರ್ ಇದೆ. ನಾವು ಇಲ್ಲಿ ಮಕ್ಕಳಿಗೆ ಮೊದಲಿಗೆ ನಾವು ಯಾವ ಥರ ಮಕ್ಕಳಿಗೆ ಎಜುಕೇಷನ್ ಕೊಡಬೇಕು, ಬೇಸಿಕ್ ಯಾವ ಥರ ಎಜುಕೇಷನ್ ಕೊಡಬೇಕಂತ ನಾವು ಯೋಚನೆ ಮಾಡಿದ್ದೀವಿ. ಅದೇ ರೀತಿ ಹೊನ್ನಾಳಿಯಲ್ಲಿ ತುಂಬ ಎಲ್ಲ ಸ್ಕೂಲ್ಗಳನ್ನು ನಾವು ಅಬ್ಸರ್ವ್ ಮಾಡಿದ್ವಿ, ನೋಡಿದ್ದೀವಿ. ಇಲ್ಲಿ ಈ ಸದ್ಯದಲ್ಲಿ ನಮಗಿಲ್ಲಿ ಸಾಯಿ ಇದು ಹೆಚ್ ಕಡದಕಟ್ಟೆಯಲ್ಲಿ CBSE school ಇರೋದು ಒಂದೇ ಅಂತ ಗೊತ್ತಾಯ್ತು. ಇಲ್ಲಿ ಚೆನ್ನಾಗಿದೆ, ಎಜುಕೇಷನ್ ಚೆನ್ನಾಗಿದೆ, ಕಲ್ಚರಲ್ ಡೆವಲಪ್ಮೆಂಟು ಚೆನ್ನಾಗಿ ಕೊಡ್ತಾ ಇದ್ದಾರೆ. ಕಲ್ಚರಲ್ ಡೆವಲಪ್ಮೆಂಟು ಚೆನ್ನಾಗಿದೆ. ಮತ್ತು ಅದೇ ರೀತಿಯಲ್ಲಿ ಇಲ್ಲಿ ಮಕ್ಕಳಿಗೆ ಆಟಿಕೆ ಮೂಲಕ ಅವರಿಗೆ ಪಾಠ ಪ್ರವಚನ ಮಾಡುವುದು ನಮಗೆ ಗೊತ್ತಾಯಿತು. ಹಾಗಾಗಿ ನಮ್ಮ ಮಗುನ ಇಲ್ಲಿ CBSE school H Kadadakatte ಗುರುಕುಲ ಸ್ಕೂಲಿಗೆ ನಾವು ಅಡ್ಮಿಷನ್ ಮಾಡಿಸಿದ್ದೀವಿ. ಅದೇ ರೀತಿ ಇಲ್ಲಿ ಮಗು ನಾವು ಅಬ್ಸರ್ವೇಷನ್ ಮಾಡಿದಾಗ, ಎಜುಕೇಷನ್ ಶಿಕ್ಷಣದಲ್ಲಿ ನಾವು ಅಬ್ಸರ್ವೇಷನ್ ಮಾಡಿದಾಗ ಒಳ್ಳೆ ರೀತಿ ಒಳ್ಳೆ ಕ್ವಾಲಿಟಿ ಎಜುಕೇಷನ್ ಕೊಡ್ತಿದ್ದಾರೆ ಮತ್ತು ಮಗುನೂ ಸಹ ಚೆನ್ನಾಗಿ ಡೆವಲಪ್ಮೆಂಟ್ ಆಗಿದೆ ಅಂತ ನಾವು ಭಾವಿಸ್ತೀವಿ. ಅದೇ ಥರ ನಮ್ಮ ಹೊನ್ನಾಳಿ ತಾಲೂಕಿನ ಅಕ್ಕಪಕ್ಕ ಹಳ್ಳಿಯರು ಸಹ ಈ ಒಂದು ಶಾಲೆಗೆ ತಮ್ಮ ಮಕ್ಕಳನ್ನು ಸೇರಿಸಿದರೆ ತುಂಬ ಅವರ ಭವಿಷ್ಯಕ್ಕೆ ಉತ್ತಮ ಚೆನ್ನಾಗಿ ಆಗುತ್ತೆ ಅಂತ ಹೇಳ್ತಾ, ಈ ಶಾಲೆಗೆ ನನ್ನ ಮಗುವಿಗೆ ಒಳ್ಳೆ ರೀತಿ ಎಜುಕೇಷನ್ ಕೊಡ್ತಾ ಇರೋ ತಮ್ಮೆಲ್ಲರಿಗೂ thanks ಹೇಳಕ್ಕೆ ಬಯಸ್ತೀನಿ.
ಹಲೋ, ನನ್ನ ಹೆಸರು ಶೀಲಾ ಅಂತ. ನಮ್ಮೂರು ಹೊನ್ನಾಳಿ ಹತ್ರ ಹನಮಸಾಗರ ತಾಂಡ ಅಂತ. ಇಲ್ಲಿ ಶ್ರೀ ಸಾಯಿ ಗುರುಕುಲ ರೆಸಿಡೆನ್ಸಿ ಸ್ಕೂಲು CBSE ಇದಕ್ಕೆ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಮಗುನೂ ತುಂಬ ಡೆವಲಪ್ ಆಗಿದೆ, ಅದಕ್ಕೆ ಖುಷಿ ಇದೆ. ನಿಮ್ಮ ಮಕ್ಳಿಗೂ ಇಲ್ಲಿ ಸೇರಿಸಿದ್ರೆ ಒಳ್ಳೆಯ ಎಜುಕೇಷನ್ ಸಿಗ್ಬೋದು, ಸಿಗುತ್ತೆ.
ನಮಸ್ತೆ, ನಮ್ಮ ಹೆಸರು ನಾಗೇಶ್ ಅಂತೇಳಿ. ನಮ್ಮ ಶ್ರೀಮತಿಯವರು ಪೂಜಾ ಅಂತೇಳಿ. ನಮ್ಮ ಮಗಳು ಇಲ್ಲಿ ಲಿಪಿಕಾ ಅಂತೇಳಿ UKG ಓದ್ತಿದ್ದಾಳೆ. ಕೋಟೆಮಲ್ಲೂರು UKGಯಲ್ಲಿ ಓದ್ತಾ ಇದ್ದಾಳೆ. ನಾವು ಈ ಸ್ಕೂಲಿಗೆ ಸೇರ್ಸೋಕ್ಕಿಂತ ಮುಂಚೆ ಯಾವ ಸ್ಕೂಲಿಗೆ ಸೇರಿಸ್ಬೇಕಪ್ಪ ಅಂತೇಳಿ 2 ತಿಂಗಳು ಸರ್ಚ್ ಮಾಡಿದ್ವಿ. ಹೊನ್ನಾಳಿಯಲ್ಲಿ ಎಲ್ಲ ಸ್ಕೂಲ್ನೂ ಅಡ್ಡಾಡಿದ್ವಿ. ಫೈನಲಿ ಈ ಸ್ಕೂಲ್ ನಮಗೆ ಇಷ್ಟ ಆಯಿತು, ಇಲ್ಲಿ ಸೇರಿಸಿದ್ವಿ. ಆ ಸೇರಿಸಿದ ನಂಬಿಕೆಗೆ ತಕ್ಕಂತೆ ಇಲ್ಲಿ ಈ ಸ್ಕೂಲಲ್ಲಿ ಟೀಚರ್ಸ್ಗಳು ಪಾಠ ಚೆನ್ನಾಗಿ ಮಾಡಿದ್ದಾರೆ. ಮಕ್ಕಳು ತುಂಬ ಚೆನ್ನಾಗಿ ಕಲ್ತಿದ್ದಾರೆ. ಮೇಡಮ್ ನೇತ್ರಾವತಿ ಮೇಡಮ್ ಆಗಿರ್ಬೋದು, ಸುನೀತಾ ಮೇಡಮ್ ಆಗಿರ್ಬೋದು, ಅವರೆಲ್ಲ ತುಂಬ ಚೆನ್ನಾಗಿ ಕಲಿಸಿದ್ದಾರೆ. ಅವರಿಗೆ ನಾವು ಧನ್ಯವಾದ ಹೇಳ್ತೀವಿ. ಅದೇ ರೀತಿ ಬೇರೆ ಪೇರೆಂಟ್ಸ್ಗಳು ಸಹಿತ ಇಲ್ಲಿ ತುಂಬ ಒಳ್ಳೆಯ ಎಜುಕೇಷನ್ ಇದೆ, ಬಂದು ಮಕ್ಕಳನ್ನು ಸೇರಿಸಿ, ತುಂಬ ಚೆನ್ನಾಗಿ ಕಲಿತಾರೆ. ಎಲ್ಲ ರೀತಿಯ ಇದು ಅವಕಾಶಗಳಿದ್ದಾವೆ. ಅಂದರೆ ಸ್ಪೋರ್ಟ್ಸಿಗೆ ಆಗಿರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮಕ್ಕಾಗಿರ್ಬೋದು, ಯಾವುದೇ ಒಂದು ಇವೆಂಟ್ ಮಾಡೋದಕ್ಕಾದರೂ, ಯಾವುದೇ ಒಂದು ಫಂಕ್ಷನ್ ಸಹಿತ ಮಿಸ್ ಮಾಡದೆ pink day, rose day, red day ಅಂತೆಲ್ಲ ಮಾಡ್ತಾ ಇರ್ತಾರೆ. ಮಕ್ಕಳಿಗೆ ಒಂಥರ ಕಲ್ಚರ್ ಆಕ್ಟಿವಿಟಿಗಳು ಚೆನ್ನಾಗಿ ದೊರೀತದವೆ. ಅದಕ್ಕೋಸ್ಕರ ಈ ಸ್ಕೂಲಲ್ಲಿ ಮಕ್ಕಳು ಸೇರಿಸೋದ್ರಿಂದ ಮಕ್ಕಳು ತುಂಬ ಒಂಥರ ಇಂಟೆಲಿಜೆಂಟ್ ಆಗ್ತಾರೆ ಅನ್ನೋದು ನಮ್ಮ ಅನಿಸಿಕೆ. ಈ ಮಕ್ಕಳನ್ನ ದಯವಿಟ್ಟು ಈಗ ಅನ್ಸಿದ್ರೆ ನೀವು ಬಂದು ನೋಡಿ, ಚೆನ್ನಾಗಿ ಅನ್ಸಿದ್ರೆ ಬಂದು ಸೇರಿಸಿ.